ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಪಿ ಯು ಕಾಲೇಜು ಈ ರೀತಿ ಒಂದು ಕ್ರಾಂತಿಕಾರಿಯಾದಂಥ ಕೆಲಸ ಇವತ್ತು ಏನು ಸ್ವಾಮೀಜಿಯವರು ಮಾಡ್ತಾ ಇದ್ದಾರೆ, ಅದೇ ಮಾದರಿಯಲ್ಲಿ ಸಣ್ಣ ಪ್ರಮಾಣದಲ್ಲಿ ನಾವು ಈ ನಮ್ಮ ಗುರುಗಳ ನೇತೃತ್ವದಲ್ಲಿ ಮಾಡ್ಬೇಕಂತ ನಿರ್ಣಯ ಮಾಡಿದ್ದೀವಿ. ಮೊನ್ನೆ ನಾವು ಹುಬ್ಬಳ್ಳಿಯಲ್ಲಿ ಸೇರಿದ್ದೀವಿ, ಸೇರಿ ನಿರ್ಣಯ ಮಾಡಿದ್ದೀವಿ. ಕೂಡಲ ಸಂಗಮದಲ್ಲಿ ಒಂದು ಮಠ ಇರ್ತದೆ, ಧಾರವಾಡ ಬೆಳಗಾವಿ ನಡ್ಬರ್ಕು ಒಂದು ಶಿಕ್ಷಣ ಮತ್ತು ದಾಸೋಹದ ಒಂದು ಮಠ ಮಾಡ್ಬೇಕಂತ ಮಾಡಿದ್ದೀವಿ. ಇದೇ ಯಾವುದೇ ವ್ಯಕ್ತಿಯ ಭಯಕ್ಕೆ, ಯಾವುದೇ ವ್ಯಕ್ತಿಯ ಒಂದು ಗೂಂಡಾಗಿರಿಗೆ ಅಂಜೋ ಪ್ರಶ್ನೆ ನಮ್ದಿಲ್ಲ. ಯಾರಿಗೂ ನಾವು ಗೂಂಡಾಗಿರಿ ಮಾಡುವುದಿಲ್ಲ, ಯಾರ ಕಡೆಯಿಂದ ಗೂಂಡಾಗಿರಿಯನ್ನು ನಾವು ಸಹಿಸುವುದಿಲ್ಲ. ನಮಗೆ ಮಾಡ್ಲಿಕ್ಕೆ ಬಂದ್ರೆ ಬಿಡುವುದಿಲ್ಲ, ನಾವು ಯಾರ ಮ್ಯಾಗೂ ಗೂಂಡಾಗಿರಿ ಮಾಡ್ಲಿಕ್ಕೆ ಹೋಗೋದಿಲ್ಲ. ನೋಡ್ರಿ, ಅವ್ರು ನಮ್ಮ ಗುರುಗಳದಾರ, ಪ್ರೀತಿಯಲ್ಲಿ ಇವತ್ತು ಊಟಕ್ಕೆ ಕರೆದಾರ, ಅದ್ರ ಪ್ರಸಾದಕ್ಕೆ ಬಂದೀವಿ. ನಮ್ಮ ಮೂರು ಸಿದ್ಧಶ್ರೀ ಸೌಹಾರ್ದ ನಮ್ಮದು ಇಲ್ಲಿ ಇಳಕಲ್ ಶಾಖೆ ಭಾಳ ಒಳ್ಳೆಯ ಒಂದು ಎಲ್ ಶಾಖೆಯಾಗಿ ಇವತ್ತು ಸಾಕಷ್ಟು ದೊಡ್ಡ ಮೊತ್ತದ ಡೆಪಾಸಿಟ್ ನಮ್ಮಲ್ಲಿದೆ. ಇವತ್ತು ಸೂಪರ್ ಬಜಾರ್ ಮಾಡಿದ್ದೀವಿ ಮತ್ತು ಸಿದ್ಧಶ್ರೀ ಎರಡನೇ ಬ್ರ್ಯಾಂಚ್ ಮಾಡಿದ್ದೀವಿ. ಇವತ್ತು ಇಪ್ಪತ್ನಾಲ್ಕು ಗಂಟೆ ಔಷಧಿ ಕೇಂದ್ರ ಮಾಡಿದ್ದೀವಿ. ಶೇಕಡ ಹದಿನೇಳರಿಂದ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟು ಇಪ್ಪತ್ನಾಲ್ಕು ತಾಸು ಒಂದು ರೂಪಾಯಿ ಗುಳಿಗೆನೂ ರಾತ್ರಿ ಬೇಕಾದರೆ ಅವ್ರ ಮನೆಗೆ ತಲುಪಿಸುವಂಥ ವ್ಯವಸ್ಥೆ ಮಾಡೋ ಸಲುವಾಗಿ ಇದೊಂದು ಟ್ರಸ್ಟ್ ಇದೆ, ಶ್ರೀ ಸಿದ್ದೇಶ್ವರ ಲೋಕ ಕಲ್ಯಾಣ ಚಾರಿಟೇಬಲ್ ಟ್ರಸ್ಟ್ ಅಂತ. ನಮ್ಮ ರಾಜ್ಯದ ಎಲ್ಲ ತಾಲೂಕಿನಲ್ಲೂ ನಾವು ಇಪ್ಪತ್ನಾಲ್ಕು ಗಂಟೆ ಒಂದು ಔಷಧಿ ಅಂಗಡಿ ಮಾಡ್ತಾ ಇದ್ದೀವಿ. ಬಿಜಾಪುರ್ನಾಗ ಸಿದ್ದೇಶ್ವರ ಸ್ವಾಮೀಜಿಯವರ ಹೆಸರಲ್ಲಿ ಹಾಸ್ಪಿಟಲ್ ಮಾಡಿದ್ದೀವಿ. ಇದು ಒನ್ಲಿ ಇದು ಯಾವುದೇ ಖಾಸಗಿ ಕಂಪ್ನಿ ಅಲ್ಲ, ಇದು ಚಾರಿಟಿ. ಇದ್ರದ್ದೇನು ದುಡ್ಡು ಬರ್ತದ ನಮ್ಮ ಗೋಶಾಲೆಗೆ, ನಾವು ಅದನ್ನು ನಾವು ಇದು ಮಾಡ್ತೀವಿ. ಎಲ್ಲಿ ಇದರ ಆದಾಯ ಬರ್ತದೆ, ಇದು ಯಾವುದೇ ಒಂದು ಮನೆಗೆ ಹೋಗಿ ಮುಟ್ಟುದಿಲ್ಲ, ಇದು ಸಮಾಜಕ್ಕೆ. ಮತ್ತೆ ನಾವು ಇವತ್ತು ಬಡ ಮಕ್ಕಳ ಶಿಕ್ಷಣ ಬಿಜಾಪುರ್ನಾಗ ನಾವು ಸಿದ್ದೇಶ್ವರ ಸಂಸ್ಥೆ ನಡೆಸಲಾಕತ್ತೀವಿ. ಇಂಥ ಆದಾಯ ಬರೋದನ್ನೆಲ್ಲ ಸಮಾಜಕ್ಕೆ ಹೊಳೆ ಕೊಡುವಂಥ ಒಂದು ಕೆಲಸ ಮಾಡೋದ್ರ ಉದ್ದೇಶದಿಂದ ಇವತ್ತೇನು ಇವತ್ತು ಔಷಧ ಅಂಗಡಿ ಉದ್ಘಾಟನೆ ಮಾಡಿವಲ್ಲ, ಇದರ ಆದಾಯ ಎಲ್ಲ ಸಮಾಜಕ್ಕೆ ವಾಪಸ್ ಹೋಗ್ತದೆ. ಅಲ್ಲಿ ಏನು ಮಾಡಿವಿ ಅಂದರೆ, ಒಂದು ಸಾವಿರ ಮಕ್ಕಳ ಒಂದು ಏನು ಈಗ ಇದಕ್ಕೆ ಬರ್ತಾರಲ್ಲ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಧಾರವಾಡಕ್ಕೆ ಬೆಳಗಾವಕ್ಕೆ, ಒಂದು ಸಾವಿರ ಮಕ್ಕಳದೊಂದು ಹಾಸ್ಟೆಲ್ ಮಾಡಬೇಕು, ಅವರಿಗೆ ಪ್ರಸಾದ ವ್ಯವಸ್ಥೆ ಮಾಡಬೇಕು. ಅದರಲ್ಲಿ ಶೇಕಡ ಐವತ್ತರಷ್ಟು ಪಂಚಮಸಾಲಿಗಳು, ಇನ್ನೂ ಶೇಕಡ ಐವತ್ತರಷ್ಟು ಎಲ್ಲ ಸಮುದಾಯದ ಹಿಂದೂ ಸಮಾಜದ ಯಾವುದೇ ಬಡವರಿದ್ರು ಆ ಮಕ್ಕಳಿಗೆ ಒಂದು ಯಾವ ರೀತಿ ನಮ್ಮ ಕೊಪ್ಪಳದ ಗವಿಸಿದ್ಧ ಮಹಾ ಮಹಾಸ್ವಾಮಿಗಳು ಮಾಡ್ತಾ ಇದ್ದಾರೆ, ತುಮಕೂರು ಸಿದ್ಧಗಂಗಾ ಮಠ ಮಹಾಸ್ವಾಮಿಗಳೇನು ಅಭೂತಪೂರ್ವ. ಇವತ್ತಂತರೂ ಕೊಪ್ಪಳದ ಗವಿಸಿದ್ಧ ಮಹಾಸ್ವಾಮಿಗಳು ಅದ್ಭುತವಾದಂಥ ಸೇವೆ ಉತ್ತರ ಕರ್ನಾಟಕದಲ್ಲಿ ಮಾಡ್ತಾ ಇದ್ದಾರೆ. ಅವ್ರು ಸುಮಾರು ಐದು ವರ್ಷ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.